ಈಗ ಆ ತಾಯಿ ಕೃಪೆಯಿಂದ ನಮ್ಗೆ ಅಷ್ಟೈಶ್ವರ ಆಗಿದೆ, ಎಲ್ಲ ಅನುಕೂಲ ಆಗಿದೆ, ತುಂಬಾ ಚೆನ್ನಾಗಿದ್ದೀವಿ.
ಹಾಂ ಹಾಂ
ಆ ತಾಯಿ ಕೃಪೆಯಿಂದ ನಾವು ಚೆನ್ನಾಗಿದ್ದೀವಿ.
ಹ್ಞೂ ಹ್ಞೂ
ಆದ್ರಿಂದ ನಾವು ಆ ತಾಯಿ ನೋಡ್ಬೇಕಂತಂದ್ರೆ ಅಷ್ಟರಿಂದ ಬಂದಿದ್ದೀವಿ.
ಹೌದಾ?
ಹೌದು.
ಇನ್ನೊಂದು ಮಾತು ಸರ್, ನೀವು ತ್ರಿಶೂಲ ಅಂತ ಇಲ್ಲಿ ಫೇಮಸ್ ಆಗಿದೆ ಅಮ್ಮನವರು.
ಹೌದು,
ತ್ರಿಶೂಲ ಇಟ್ಕೊಂಡ್ರೆ ನಿಮ್ಮ ಹ್ಞೂ ಹಾಂ ಹಾಂ
ತ್ರಿಶೂಲ ಹಿಡ್ಕೊಂಡ್ರೆ ನಮ್ಮ ಕಷ್ಟ ಪರಿಹಾರ ಆಗತ್ತೆ. ಆಮೇಲೆ ನಮಗೆ ಯಾರೇ ಕೆಟ್ಟದ್ದು ಮಾಡಿದ್ರು ಏನೇ ಮಾಡಿದ್ರು ಕೂಡ ಪರಿಹಾರ ಆಗತ್ತೆ.
ಹ್ಞೂ ಹ್ಞೂ ಗೈಸ್, ಒಬ್ಬ ಅಂಕಲು ಭಾಳ ದೂರದಿಂದ ಬಂದಿದ್ದರು. ಅವರ ಕಷ್ಟ ಅಂದರೆ ವಿಪರೀತ ಕಷ್ಟ ಇತ್ತು. ಅವ್ರ ಮನೆಯಲ್ಲಿ ಜಮೀನು ವ್ಯವಹಾರ ಏನೋ ಇರ್ಬೋದು, ಅಂದರೆ ಅವ್ರ ಕಣ್ಣಲ್ಲಿ ನೀರು ಹಾಕ್ಕೊಂಡು ಇಲ್ಲಿಗೆ ಬಂದರು, ಖುಷಿಯಾಗಿ ಹೋಗಿದ್ದಾರೆ. ಅಮ್ಮನವರ ಪಾವಾಡ ಅಷ್ಟೊಂದು ಪವರ್ಫುಲ್ಲು ಗೈಸ್.
ನಮಸ್ಕಾರ, Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಒಂದು ಅದ್ಭುತವಾದ ದೇವಸ್ಥಾನಕ್ಕೆ ಬಂದಿದ್ದೀನಿ. ಆ ಅದ್ಭುತವಾದ ದೇವಸ್ಥಾನದಲ್ಲಿ ವಿಶೇಷತೆಗಳೇನೆಂದರೆ, ತ್ರಿಶೂಲದಿಂದ ನೀವು ತಾನಾಗೆ ಕೈಯಲ್ಲಿ ಹಿಡ್ಕೊಂಡ್ರೆ ತಾನಾಗೆ ನಿಮ್ಮ ಕಷ್ಟಗಳ ಹೇಳ್ಕೊಂಡು ಅಮ್ಮನವರು ಪರಿಹಾರ ಮಾಡ್ತಾರೆ ಅನ್ನೋ ದೇವಸ್ಥಾನಕ್ಕೆ ನಾನು ಇವತ್ತು ಬಂದಿದ್ದೀನಿ. ಅಲ್ಲಿ ಇರುವ ಸ್ವಾಮಿಗಳಲ್ಲಿದ್ದಾರೆ. ಡೈರೆಕ್ಟಾಗಿ ನಾವೆಲ್ಲ ಮಾತಾಡಿಕೊಂಡು ನಿಮ್ಮ ಕಷ್ಟಕ್ಕೆ ಪರಿಹಾರ ಹೆಂಗಾಗುತ್ತೆ, ದೇವಸ್ಥಾನ ಎಲ್ಲಿದೆ, ಟೋಟಲ್ ಆಗಿ ನಾವು ತಿಳ್ಕೊಳ್ಳೋಣ ಬನ್ನಿ.
ಹಾಂ, ಹೇಳಿ ಸರ್.
ನಮ್ಮ ಹೆಸರು ರವಿಕುಮಾರ್ ಅಂತ. ಕಾಳಿಕಾದೇವಿ ಅಮ್ಮನವರು ಅರ್ಚಕರು. ಇದು ಮೇಯ್ನ್ ಬಂದು ನಮಗೆ ಮೂಲ ಸ್ಥಳ ಇದು.
ಹಾಂ ಹಾಂ
ಇದು ತೆಂಗಿನ ಮರಗಳು ಬಂದು ಮೂರು ಹುಟ್ಟಿತ್ತು, ತನಗೆ ತಾನಾಗಿ ಸೃಷ್ಟಿಗೊಂಡು ಮರಗಳು, ತನಗೆ ತಾನಾಗಿ ಸೃಷ್ಟಿಗೊಂಡು.
ಹಾಂ ಹಾಂ ಓಕೆ.
ಇಲ್ಲಿ ಯಾರು ಬಂದು ಕಾಯಿ ಇಟ್ಟಿಲ್ಲ, ಯಾರು ಮಾಡಿಲ್ಲ, ತಾನಾಗೆ ಸೃಷ್ಟಿಗೊಂಡಿದೆ.
ಹಾಂ, ತಾನಾಗೇ ಬೆಳೆದಿದೆ ಇದು. ಹೌದು, ಓಕೆ.
ಹಾಗಾಗಿ ಇದು ನಮಗೆ ಮೊದಲಿಂದ ಇದು ಉತ್ತ ಮೇಯ್ನ್ ಪ್ರಧಾನ ಸ್ಥಳ ಇದು ನಮಗೆ.
ಹಾಂ ಹಾಂ ಹ್ಞೂ
ಮತ್ತು ಆಮೇಲೆ ಅಮ್ಮನವ್ರಿಗೆ ಪೂಜೆ ಮಾಡೋಕೆ
ಹಾಂ ಹಾಂ ಅಂದರೆ ಮೂಲ ದೇವರು ಇಲ್ಲೇ, ಇಲ್ಲಿಂದಾನೇ ಸ್ಟಾರ್ಟ್ ಆಗಿ ಅಲ್ಲಿ ನೀವು ಪೂಜೆ ಮಾಡ್ತಾ ಇದ್ದೀರಾ.
ಮೂಲ ದೇವರು ಪೂಜೆ ಮಾಡ್ತಾಯಿದ್ರು. ಹೌದು ಸರ್.
ಓಕೆ. ಇನ್ನು ವಿಶೇಷತೆಗಳು ನಮ್ಮ ವೀಕ್ಷಕರು ತ್ರಿಶೂಲ ತ್ರಿಶೂಲ ಅಂತ ಪಬ್ಲಿಸಿಟಿ ಆಗ್ತಾ ಇದೆ.
ಬರ್ಬೇಕಂದ್ರೆ.
ಹಾಂ ಸರ್,
ಆ್ಯಕ್ಚುಲಿ ನಮ್ಮನ್ನು ನಂಬ್ಕೊಂಡು ಬರ್ತಾ ಇದ್ದಾರೆ ಜನಗಳು. ತ್ರಿಶೂಲದ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಿ ನೀವು,
ಸರಿ ಸರ್, ಖಂಡಿತ ಮಾಡೋಣ ಸರ್. ಸರ್, ಇದು ತ್ರಿಶೂಲ ಬಂದು ಕಾಳಿಕಾದೇವಿ ತ್ರಿಶೂಲ ಅಂತ, ಕಾಳಿಕಾದೇವಿ ತ್ರಿಶೂಲ ಅಂತ ಕರಿತೀರಿ.
ಸ್ವಲ್ಪ ಜೋರಾಗಿ ಹೇಳಿ. ಓಕೆ.
ಈ ತ್ರಿಶೂಲ ಕೊಟ್ಟು ಒಂದು ಫ್ಯಾಮಿಲಿಯಲ್ಲಿ ಒಬ್ಬರಿಗೆ ಯಾರಾದರೂ ಸರಿ, ಒಬ್ಬರಾದರೂ ಒಬ್ರು ಕಾಣಿಸಿಲ್ಲ, ಇನ್ನೊಬ್ರಿಗಾದ್ರು ಕೊಡ್ತೀರಿ, ಇನ್ನೊಬ್ರಿಗಾದ್ರೂ ಕೊಟ್ಟು.
ಹಾಂ ಹಾಂ ಓಕೆ. ಹಾಂ ಹಾಂ ಅಂದರೆ ಫ್ಯಾಮಿಲಿಯಲ್ಲಿ ಯಾರಾದರೂ ಬಂದು ಕೂತ್ಕೊಂಡು ಅವ್ರ ಕಷ್ಟಗಳು ತಾನಾಗೆ ಹೇಳ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ, ಅದು ಸತ್ಯನಾ?
ಹೌದು ಹೌದು ಸರ್, ಖಂಡಿತ ಖಂಡಿತ ಖಂಡಿತ.
ಹಾಂ ಹಾಂ
ಮನೇಲಿ TV ನೋಡಿರ್ತಾರೆ, ಇಲ್ಲಿ ಕುತ್ಕೊಂಡ್ರೆ 20 ನಿಮಿಷ ಆಗಲಿ ಅರ್ಧ ಅವರ್ ಆಗಲಿ ಕುತ್ಕೊಂಡ್ರೆ ಈ TV ನೋಡಿದ ಥರ ನೋಡ್ತಾರೆ.
ಹಾಂ ಹಾಂ ಹೌದಾ?
ಕ್ಲಿಯರಾಗಿ ಏನಾಗಿದೆ ಎತ್ತಾಗಿದೆ ಎಲ್ಲ
ಹಾಂ ಹಾಂ ಏನೇ ಸಮಸ್ಯೆ ಇರಲಿ ನೀವು
ಮಾಹಿತಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಪರಿಹಾರ ಕೊಡ್ತೀರಾ?
ಪರಿಹಾರ ಕೊಡ್ತೀರಿ.
ಮಾಟ ಮಂತ್ರ ಆಗಲಿ?
ಏನೇ ಆಗಿರಲಿ ಸರ್, ಪ್ರತಿಯೊಂದಕ್ಕಾಗಲಿ.
ಹಾಂ ಹಾಂ, ಹೌದಾ?
ಹಾಂ, ಜಮೀನು ವಿಷಯದಾಗಿರಲಿ, ಮಾಟ ಮಂತ್ರದಾಗಿರಲಿ, ಪ್ರೇತ ಬಾಧೆಗಳದ್ದು, ಭೂತಗಳದ್ದು ಏನೇ ಇರಲಿ ಸರ್, ಅದಕ್ಕೆಲ್ಲ ಸಂಪೂರ್ಣವಾಗಿ.
ಹ್ಞೂ ಹ್ಞೂ ಹಾಂ, ಓಕೆ. ಹ್ಞೂ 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 ಇಲ್ಲಿ ಸಂಪೂರ್ಣವಾಗಿ ಏನಾದರೂ ಇದೈತಾ? ಎಷ್ಟು ದಿನದಲ್ಲಿ ಕ್ಲಿಯರ್ ಆಗುತ್ತೆ?
ಹಾಂ ಸರ್.
ಏನಾದರೂ ಎಷ್ಟು ದಿನದಲ್ಲಿ ಆಗುತ್ತೆ?
ಸರ್, ಈಗ ಒಂದೊಂದಕ್ಕೆ ಒಂದೊಂದು ರೀತಿ ಇರುತ್ತೆ.
ಹಾಂ ಹಾಂ,
ಲಾಸ್ಟ್ ಬಂದು 45 ಡೇಸ್ ಲಾಸ್ಟ್ ನಮ್ಮದು.
45 ಡೇಸಲ್ಲಿ.
ಹಾಂ, 18 ಡೇಸಿಂದ 45 ಡೇಸ್.
ಹಾಂ ಹಾಂ,
ಈಗ ಭೂತ ಪ್ರೇತಗಳದ್ದೆಲ್ಲ 5 ಡೇಸ್, 4 ಡೇಸ್.
ಹ್ಞೂ ಹ್ಞೂ
ಇಲ್ಲ ಹೆವಿ ಇತ್ತಂತಂದರೆ 1 ಡೇಲೇ ಕ್ಲಿಯರ್ ಆಗುತ್ತೆ.
ಓಕೆ. ಅಲ್ಲ, ಇಲ್ಲಿ ಏನಾದರೂ ಕಾಸು ದುಡ್ಡಿನ ವ್ಯವಹಾರ ಏನಾದರೂ ಇದೆಯಾ?
ಸರ್, ಈಗ ಪೂಜೆಗಳಕ್ಕಂತಂದರೆ ಅದ್ರದ್ದು ಖರ್ಚು ವೆಚ್ಚಗಳನ್ನ ಅವರೇ ಭರಿಸ್ಬೇಕಾಗುತ್ತೆ.
ಹಾಂ ಹಾಂ, ಬಾಕಿ ಏನೂ ಇಲ್ಲ.
ಏನೇ ಬಾಕಿ ದರ್ಶನ ಮಾಡ್ಕೊಂಡು ಹೋಗ್ಬೋದು.
ನೀವು ಬಂದು ಅಮ್ಮನವ್ರನ್ನ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಏನು ಪೂಜೆಗೆ ಖರ್ಚಾಗುತ್ತೆ ಅದು ಮಾತ್ರ ನೀವು ಚಾರ್ಜ್ ಮಾಡ್ತೀರಾ?
ಹೌದು ಸರ್, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಧನ್ಯವಾದ ಸ್ವಾಮಿಗಳು ನಿಮಗೆ.
ಈ ಮಹಾಕಾಳಿ ದೇವಸ್ಥಾನದಲ್ಲಿ ಬಂದ ಭಕ್ತಾದಿಗಳ ಕಷ್ಟಗಳು ಪರಿಹಾರ ಆಗುತ್ತೆ ಗಾಯ್ಸ್. ಅದು ಹೆಂಗಪ್ಪ ಅಂದರೆ, ತ್ರಿಶೂಲ ಕೈಯಲ್ಲಿ ಕೊಟ್ಟು ನಿಮ್ಮ ಮನೆಯಲ್ಲಿ ಯಾರೇ ಇರ್ಬೋದು, ಆ ತ್ರಿಶೂಲ ಕೈಯಲ್ಲಿ ಇಟ್ಕೊಂಡು ಒಂದು ಹಾಫ್ ಆನ್ ಅವರ್ ಕೂತ್ಕೊಂಡ್ರೆ ನಿಮ್ಮ ಕಷ್ಟಗಳು ತಾನಾಗೆ ನೀವಾಗೆ ಹೇಳ್ತೀರ ಗಾಯ್ಸ್. ನಮಗೆ ಯಾರೋ ಮಾಟ ಮಂತ್ರ ಮಾಡಿದರೆ ನಮ್ಮ ಬಿಸ್ನೆಸ್ ಸಕ್ಸಸ್ ಆಗಿಲ್ಲ, ನಾವು ಜಮೀನು ತೆಗಿಬೇಕು, ಮನೆ ಕಟ್ಟಬೇಕು, ಏನಾದರೂ ಸಮಸ್ಯೆಗಳಿರಲಿ, ನಿಮಗೆ 100ಕ್ಕೆ 100% ಇಲ್ಲಿ ಪರಿಹಾರ ಸಿಗುತ್ತೆ. ಅಮ್ಮನ ಪಾವಾಡ ಜಾಸ್ತಿ ಪವರ್ಫುಲ್ಲು, ನಂಬಬೋದು ನೀವು. ನಂಬಿಬಿಟ್ಟು ಬನ್ನಿ, ನಿಮ್ಮ ಕೆಲಸ 100ಕ್ಕೆ 100% ಆಗುತ್ತೆ ಗೈಸ್. ಗೈಸ್, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ 100% ಮಾಡ್ಕೊಳ್ಳಿ. ಯಾಕಂದರೆ ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲ್ ಸಿಗುತ್ತಾ ಅಂತ ಹೇಳ್ತಾ, ಮುಂದಕ್ಕೆ ಏನಿದೆ ಸಂಪೂರ್ಣವಾಗಿ ಮಾಹಿತಿ, ಇಲ್ಲಿ ಏನು ನಡೆಯುತ್ತೆ ಎಲ್ಲವನ್ನು ತೋರಿಸ್ತಾ ನಾನು ನಿಮಗೆಲ್ಲ ತೋರಿಸ್ತೀನಿ ಗೈಸ್. ಈ ಮಿಸ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ.
ಎಲ್ಲಿಂದ ಬಂದಿದ್ದೀರಾ?
ನಾವು ಮೈಸೂರು ಜಿಲ್ಲೆ ಕೆಆರ್ನಗರ ತಾಲೂಕು ಕೆಸ್ತೂರು ಗ್ರಾಮ.
ಓಹೋ, ಅಷ್ಟು ದೂರಿಂದ ಬಂದಿದ್ದೀರಾ?
ಅಮ್ಮ ಕನಸಿನ ಮುಖಾಂತರ ಕಾಣಿಸ್ಕೊಂಡು ಕರೆಸಿರೋದು.
ಓಹೋ, ಕನಸು ಬಂದಿತ್ತಾ ನಿಮಗೆ?
ಸಪ್ತಮಾತೃಕೆ ಸ್ವರೂಪದಲ್ಲಿ.
ಎಷ್ಟು ಸಾರಿ ಬಂದಿದ್ದೀರಾ ಇಲ್ಲಿಗೆ?
ಇಲ್ಲಿಗಿದೆ ಫಸ್ಟು.
ಇದೇ ಫಸ್ಟು.
ಇದೇ ಫಸ್ಟು.
ಅಂದರೆ ನಿಮ್ಗೆ ಕನಸು ಬಂದು ನೀವು ಬಂದಿದ್ದೀರಾ ಇಲ್ಲಿಗೆ?
ಕನಸಲ್ಲಿ ಬಂದು ಸಪ್ತಮಾತೃಕೆ ಅರಳಿ ಮರದಲ್ಲಿ ಐತೆ.
ಹಾಂ ಹಾಂ
ಎಲ್ಲ ಜಾಗದಲ್ಲೂ ನನಗೆ ಇದು ಒಂದು ಗುರುಸ್ಥಾನ ಆಯ್ತು ನಮಗೆ.
ಹಾಂ ಹಾಂ, ಓಕೆ.
ಬಸವಣ್ಣದ್ದು ಲಿಂಗ ದೀಕ್ಷೆ, ರಾಚಪ್ಪಾಜಿ, ಸಿದ್ದಪ್ಪಾಜಿ, ಬಸವಣ್ಣ ರಳಯ್ಯ ಮತ್ತು ಮಡೋಳ ಮಾಚಾರ್ಯ ಬರ್ತಾರಲ್ಲ, ಆ ಗುರುದೀಕ್ಷೆ ಬಂದ ಮೇಲೆ ಸುಮಾರು ಜನ ನನ್ನ ಶಿಷ್ಯರು ಮಾಡಿದ್ದೀನಿ.
ಹಾಂ ಹ್ಞೂ ಹಾಂ ಹಾಂ
ಅಮ್ಮನ ಪ್ರೇರಣೆಯಲ್ಲಿ ಪ್ರೇರಣೆಯಾಗಿ ಈ ಜಾಗಕ್ಕೂ ನೀನು ಕಾಲಿಡಪ್ಪ, ನಿನಗೆ ಯಾರು ಸಿಗಿಸ್ಬೇಕು ಆ ಸಮಯಕ್ಕೆ ಸಿಗಿಸ್ತೀನಿ, ಇಲ್ಲಿದ್ದು ಇನ್ನೊಂದು ಜಾಗದಲ್ಲಿ ನಿನಗೆ ಆನಂದ ಕೊಡ್ತೀನಿ ಅಂತ ನನಗೆ ಅಮ್ಮ ಕನಸಿನಲ್ಲಿ ವಾಗ್ದಾನ ಕೊಟ್ಟರು.
ಹಾಂ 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 ಹಾಂ
ಈಗ ಅಪರೂಪದಾಗೆ ಇವರು ಸಿಕ್ಕಿದ್ರು ನಮ್ಮ ಗುರುಗಳು. ನಮ್ಮ ಗುರುಗಳ ಹೆಸರು
ಹಾಂ ಹಾಂ
ರಾಮು.
ರಾಮು ಮತ್ತು ಪ್ರಸಾದ್ ಎಲ್ಲ ಆದಿಶಕ್ತಿ ಲೆಕ್ಕದಲ್ಲಿ ಸಿಕ್ಕಿದೆ.
ಹಾಂ ಹಾಂ
ಮತ್ತು ತ್ರಿಶೂಲದ ಮಹಿಮೆ ರಜ ತಮ ತತ್ವಗುಣ ಅಂತ ವಾಕ್ಸಿದ್ಧಿಗೆ ಯೋಗ ಸಿದ್ಧಿಯಾಗಿ ಈಶ್ವರನಿಗೆ ಸಂಹಾರಕರ್ತನಾಗಿರ್ತಕ್ಕಂಥ ತ್ರಿಮೂರ್ತಿ ಅಂಶವಾಗಿ ಜ್ಞಾನ ಸಿದ್ಧಿಲಿ ಆ ತಾಯಿ ಆ ಭಕ್ತರ ಕಷ್ಟ.
ಹ್ಞೂ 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 ಅಲ್ಲ, ಇದು ಚಮತ್ಕಾರ. ನನಗಂತೂ ಚಮತ್ಕಾರ ಅನಿಸ್ತದೆ. ತ್ರಿಶೂಲ ಕೈಯಲ್ಲಿ ಕೊಡ್ತಾನೆ, ತಾನಾಗೆ ಹೇಳ್ತಾರೆ ಜನಗಳು.
ಹಾಂ, ಹೌದು,
ಅದು ನೀವು ನಿಜ ನಂಬ್ತೀರಾ ನೀವು?
ನಿಜ ಐತೆ.
ಹೌದಾ?
ಈಗ ನಮ್ಮ ಈಗ 4 ಜನ ದಿವ್ಸಕ್ಕೆ ನಿಮ್ಗೆ ಎಷ್ಟು ವಿಡಿಯೋ ಮಾಡಿ ಪ್ರೋಗ್ರಾಮ್ 4 ಜನಕ್ಕೆ ತಿಳಿಸ್ಬೇಕು ಅನ್ನೋ ನಿಜ ಆಯಿತು.
ಹಾಂ ಹಾಂ
ಪ್ರಚಾರನೂ ಇರ್ಬೋದು, ಅಪ್ರಪ್ರಚಾರನೂ ಇರ್ಬೋದು, ಶುದ್ಧನೂ ಇರ್ಬೋದು, ಅಶುದ್ಧನೂ ಇರ್ಬೋದು.
ಹಾಂ ಹಾಂ ಹಾಂ,
ನೀರು ಶುದ್ಧ ಆಗಿರೋ ನೀರು ಕುಡಿತಾರೋ, ಕೊಳಚ ನೀರು ಕುಡಿತಾರೋ,
ಶುದ್ಧಾಗಿರೋದೇ ಕುಡಿಬೇಕು ಜನಗಳು.
ಹೌದಲ್ವಾ?
ಹಾಂ ಹಾಂ,
ಹಾಗೆ ತಾಯಿ ಕೂಡ ಶುದ್ಧ ಮಾಡೋಕ್ಕೆ ಅವತಾರ.
ಹ್ಞೂ ಹ್ಞೂ ಹ್ಞೂ, ಹಾಂ,
ಕಲಿಯುಗದಲ್ಲಿ ಇವತ್ತು ಕರೋನಾ ಬಂದಿತ್ತು, ಪ್ರಕೃತಿ ಮುಂದ್ಗಡೆ ನಾವೇನೂ ಅಲ್ಲ.
ಹೌದೌದೌದು.
ಆ ತಾಯಿ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗುತ್ತೆ,
ಅಂದರೆ ನಂಬೋದು, ಅಮ್ಮನ ನಂಬ್ಕೊಂಡು ಬರ್ಬೋದು ಇಲ್ಲಿಗೆ ಜನಗಳು ಅಲ್ಲ?
ಬರಬಹುದು. ಈಗ ನಾನೇ ಅಲ್ಲಿಂದ ಬಂದೆ, ಇದೇ ಫಸ್ಟು ಮೈಸೂರು ಜಿಲ್ಲೆಯಿಂದ ಬಂದಿರೋ ಅಂದರೆ.
ಹೌದಾ? ಹಾಂ, ಅದೇ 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 ಚಮತ್ಕಾರ.
ಹಾಂ, ಹೌದು
ಇವಾಗ ಜನಗಳು ನಮ್ಮ ವೀಕ್ಷಕರು ಏನಂದ್ರೆ ನೋಡಿನೇ ಬರೋದು.
ಹೌದು
ಯಾಕಂದ್ರೆ ನಂಬಿಕೆ ಇಲ್ಲ ಅಂದ್ರೆ, ನಿಮ್ಗೆ ನಂಬಿಕೆ ಇಲ್ಲ ಅಂದ್ರೆ ಅವ್ರು ಹೆಂಗ್ ಬರ್ತಾರೆ?
ಹೌದು ಹೌದು, ನಂಬರ್ಬೋದು, ತಾಯಿ ಆಶೀರ್ವಾದ ಪಡಿಬೋದು.
ಅದಕ್ಕಾಗಿ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ, ನಂಬಿ ಬರ್ಬೋದಲ್ಲ? ಆಯ್ತು, ಧನ್ಯವಾದ ನಿಮಗೆ.
ನಾನಂತೂ ಇಡೀ ಕರ್ನಾಟಕದಲ್ಲಿ ನಾನಿಂಥ ದೇವಸ್ಥಾನ ಯಾವಾಗೂ ನೋಡಿಲ್ಲ ಗೈಸ್. ನೀವು ಬಂದು ನೋಡಿ ಅಮ್ಮನವರ ಚಮತ್ಕಾರ ಎಷ್ಟಿದೆ ಅಂತ. ಇಲ್ಲಿ ಚಾರ್ಜಸ್ಸು ಪೂಜೆ ಸಾಮಾನುಗಳಿಗೆ ಮಾತ್ರನೇ ತಗೊಳ್ಳೋದು. ನಿಮಗೆ ಒಳ್ಳೇದಾದರೆ ಇಲ್ಲಿ ಬಂದು ಅಮ್ಮನವರ ದರ್ಶನ ಮಾಡಿ ಧನ್ಯರಾಗಬಹುದು. ಯಾಕಂದರೆ ದೇವರು ಇರ್ತಾರಲ್ಲ ಗೈಸ್, ಅವ್ರು ಯಾವಾಗೂ ತನ್ನ ಮಕ್ಕಳನ್ನ ಕೈ ಬಿಡಲ್ಲ ಅಂತ ನಾನು ಯಾವಾಗೂ ಹೇಳ್ತೀನಿ. 100% ಇಲ್ಲಿ ನಿಮ್ಮ ಕೆಲಸ ಆಗುತ್ತೆ. ಈಗ ಸದ್ಯಕ್ಕೆ ಮಂಗಳಾರತಿ ತಗೊಳ್ಳಿ, ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಏನಿದೆ ವಿಶೇಷತೆಗಳು, ಅಮಾವಾಸ್ಯೆ ದಿನ ಮಾತ್ರ ಬಹಳ ಅದ್ಭುತವಾಗಿ ಇಲ್ಲಿ ಕಾರ್ಯ ನಡೆಯುತ್ತೆ ಗೈಸ್. ಆ ಅಮಾವಾಸ್ಯೆ ದಿನ ಬಂದರೆ ಇನ್ನೂ ನಿಮ್ಮ ಕಷ್ಟಗಳು ಈಸಿಲಿ ಇಲ್ಲಿ ಪರಿಹಾರ ಆಗುತ್ತೆ. ಅಮ್ಮನವರ ಮೆರವಣಿಗೆ ಮಾಡಿಸಿದಾಗ ನಿಮ್ಮ ಕಷ್ಟಗಳ ಪರಿಹಾರ ಆಗುತ್ತೆ. ಅಂದರೆ ಬಲಗಡೆ ಇಲ್ಲಾಂದರೆ ಎಡಗಡೆ ಕೊಡ್ತಾರೆ ಗೈಸ್.
ಏನಾಗ್ತಾಯಿದೆ?
ಮೈ ಕೈ ಭಾಳ ಜಾಸ್ತಿ ಬರ್ತಾ ಇದೆ.
ಯಾವ ದೇವ್ರು ಕಾಣಿಸ್ತಾ ಇದ್ದಾರೆ ನಿಮಗೀಗ? ಹಾಂ, ಯಾವ ದೇವ್ರು ಕಾಣಿಸ್ತಾ ಇದ್ದಾರಾ?
ಎರಡು ಎರಡು ದೇವ್ರು ಕಾಣಿಸ್ತದೆ.
ಯಾರ್ಯಾರು? ಹ್ಞೂ, ಯಾರವರು?
ಅಂಬಾ ಭವಾನಿ, ಚಿತ್ತಯ್ಯಪ್ಪ.
ಆಮೇಲೆ ಆಮೇಲೆ ಏನಂತ ಅವ್ರ ಪ್ರಾಬ್ಲಮ್ ಏನು? ಹ್ಞೂ, ಏನಾಗಿದೆ ಅವ್ರಿಗೆ?
ನೋಡ್ಕೋತಾ ಇಲ್ಲ ಅವರು.
ಹಾಂ, ಏನು ಹೇಳ್ತಾ ಇದ್ದಾರೆ? ಹ್ಞೂ, ಹರಕೆ ಐತಾ?
ಹರಕೆ ಐತಿ,
ತೀರಿಸ್ಬೇಕಲ್ಲ ನೀವು? ಹ್ಞೂ,
ಬಡತನ, ಅದಕ್ಕೆ ತೀರ್ಸಕ್ಕಾಗಿಲ್ಲ.
ಹಾಂ, ಮತ್ತು ಯಾಕೆ ಒಪ್ಕೊಂಡ್ರಿ ನೀವು? ಹಾಂ, ಅಲ್ಲ, ಹರಕೆ ಇದ್ಮೇಲೆ ತೀರಿಸ್ಬೇಕಲ್ಲ, ತಿರ್ಗಿ ಯಾಕೆ ಒಪ್ಕೊಂಡ್ರಿ ನೀವು?
ಬಡತನ.
ಹ್ಞೂ, ಏನು ಹೇಳ್ತಾರೆ ಕೇಳಿ ನೋಡಿ.
ಕಣ್ಮುಂದೆ ಇದ್ದಾರೆ ನಿನಗೀಗ?
ವಿಗ್ರಹ ಕಾಣಿಸ್ತಾ ಇದೆ.
ಕೇಳಿ ಮಾತಾಡಿಸಿ ಮತ್ತೆ. ಹಾಂ
ನನಗೆ ಹಸಿವೆ ಆಗ್ಯದಂತ ಹಸಿವೆ ಅಂತೆ ಅಮ್ಮನಿಗೆ.
ಹಾಂ, ಹೌದ್ರಾ? ಎಲ್ಲಿರೋ ದೇವಸ್ಥಾನ ಅದು?
ತುಳಜಾಪುರ, ತುಳಜಾ ಭವಾನಿ.
ಇವ್ರೂರನಾ ಇಲ್ಲ ಎಷ್ಟು?
ಇಲ್ಲ, ನಮ್ಮ ಗುಲ್ಬರ್ಗನವರು ಅವ್ರ ಮನೆ ಅಂಬಾಭವಾನಿ ಅಂತ ಹೇಳಿದ್ರಲ್ಲ, ಅದು ತುಳಜಾಪುರ, ಸೋಲಾಪುರ, ಅಂಬಾಭವಾನಿ, ತುಳಜಾಪುರ ಅಂಬಾಭವಾನಿ ಅಂತಾರೆ ಗುರುಜಿ.
ಹ್ಞೂ ಹಾಂ, ಅದೆಲ್ಲಿರೋದು? ತುಳಜಾಪುರ, ಸೊಲ್ಲಾಪುರ. ಹೊಟ್ಟೆ ಹಸ್ತಾ ಇದೆ ಅಂತ್ಯಾ? ಹ್ಞೂ
ಅಲ್ಲಿ ಮಟ್ಟ ನಿನ್ ದಾರಿ ಕುಲ್ಲ ಬಿಡಲ್ಲ ಅಂತ,
ಹಾಂ, ದಾರಿ ಕೊಡಲ್ಲಂತ? ಹ್ಞೂ
ದಾರಿ ಎದಿಗೆ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ. ಮತ್ತೆ ಮುಂದೆ ಹೆಂಗೆ ದಾರಿ ಈಗ?
ನಾನು ಮಾಡಬೇಕು, ಮುಂದೆ ಹೋಗ್ಬೇಕಂತ.
ಮಾಡ್ಕೊಂಡು ಹೋಗ್ಬೇಕಂತ? ಮಾಡಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ? ಹ್ಞೂ,
ಒಂದು 10,000
10,000 ಖರ್ಚು ಬರುತ್ತೆ. ಮತ್ತೆ ಇನ್ನೇನು ಹೇಳ್ತಾರೆ ಕೇಳಿ ನೋಡಿ. ಎಷ್ಟು ವರ್ಷ ಆಯ್ತು ನೀವು
ಒಳ್ಳೇದು ಮಾಡ್ತೀನಿ ಹೋಗು.
ಹರಕೆ ಹೋಗ್ಕೊಂಡು ಎಷ್ಟು ವರ್ಷ ಆಯಿತು?
5 ವರ್ಷ ಆಯ್ತು.
5 ವರ್ಷ. ಹ್ಞೂ, 5 ವರ್ಷ ತೀರ್ಸೋಕ್ಕಾಗಿಲ್ಲ.
ಸೆಂಟ್ರಾಗ ಬಂದು ಬಿಟ್ಟಾನ.
ಹ್ಞೂ, ನೀವು ಬಂದ ಉದ್ದೇಶ ಏನೀಗ?
ಮನೆ ಕಟ್ಟಬೇಕು, ಏನು ಮಾಡೋದು, ಭಾರಿ ಕಷ್ಟ ಗುರುಗಳೇ.
ಎಲ್ಲಿ ಇವ್ರು ದಾರಿ ಬಿಟ್ಕೊಡಲ್ಲ ಅಂತಾರೆ, ಏನು ಮಾಡೋಣ ಹೇಳಿ? ಹಾಂ, ಹೆಂಗೆ ನಿಮ್ಗೆ ಲೈವಾಗಿ ಕಾಣಿಸ್ತಾ ಇದ್ರೆ ತಾನಮ್ಮ?
ಈ ವಿಗ್ರಹ ಕಾಣಿಸ್ತಾ ಇದೆ.
ಅದೇ ಲೈವಾಗಿ ಕಾಣಿಸ್ತಾ ಇದೆ ತಾನೆ?
ಹೌದು,
ವಿಗ್ರಹ, ಅಮ್ಮನ ವಿಗ್ರಹನೇ ಲೈವಾಗಿ ಕಾಣಿಸ್ತಾ ಇದೆ.
ಲೈವ್ ಕಾಣಿಸ್ತಾ ಇಲ್ಲ, ಅಮ್ಮನ ಮೂರ್ತಿನೇ ಬರ್ತಾ ಇದೆ.
ಹ್ಞೂ, ಅದೇ ಲೈವಾಗಿ ಕಾಣಿಸ್ತಾ ಇದೆ ನಿಮಗೆ.
ಹೌದು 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 ಗುರುಗಳೇ.
ಹ್ಞೂ, ಇನ್ನೇನ ನೋಡ್ತೀರಾ? ಇನ್ನೇನ ನೋಡ್ತೀರಾ? ಹ್ಞೂ,
ಏನಿಲ್ಲ, ಮನೆ ಕಟ್ಕೋಬೇಕು ಅಷ್ಟೆ ಎಲ್ಲ.
ಸರಿ ಬಿಡಿ.
ನಮಸ್ಕಾರ.
ಸರ್ ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ ಸರ್?
ಸರ್ ನಾವು ಇಲ್ಲಿ ಭಟ್ರಳ್ಳಿಯಿಂದ ಬಂದಿದ್ದೀವಿ.
ಭಟ್ರಳ್ಳಿಯಿಂದ ಬಂದಿದ್ದೀರಾ?
ಹೌದು
ಅಮ್ಮನವ್ರು ನಂಬ್ಕೊಂಡು ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ಹೌದು ಸರ್, ನಾವು ಸುಮಾರು ಒಂದು 8 ವರ್ಷದಿಂದ ಬರ್ತಾ ಇದ್ದೀವಿ.
8 ವರ್ಷದಿಂದ ಬರ್ತಾ ಇದ್ದೀರಾ?
ಹೌದು, ಆವಾಗ ಗುಡಿಸಲಿತ್ತು ತಮ್ಮದು, ಆವಾಗಿಂದ ಬರ್ತಾ ಇದ್ದೀವಿ.
ಹಾಂ ಹಾಂ, ಓಕೆ.
ಆಮೇಲೆ ತಾಯಿ ಕೃಪೆಯಿಂದ ಅಮ್ಮ ಈ ಶಕ್ತಿಯಿಂದ ಈಗ ಇಷ್ಟು ಮಾತ್ರ ಆಗಿದೆ.
ಹಾಂ ಹಾಂ,
ನೆಕ್ಸ್ಟ್ ಇನ್ನೂ ಕೂಡ ದೊಡ್ಡದಾಗಿ ದೇವಸ್ಥಾನ ಆಗ್ಬೋದು, ಇನ್ನೂ ತುಂಬ ಇಂಪ್ರೂವ್ಮೆಂಟ್ ಆಗ್ಬೋದು ಅಂತ ನಂಬಿಕೆ ನಮಗಿದೆ.
ಹ್ಞೂ ಹ್ಞೂ, ಹಾಂ ಹಾಂ. ಅಲ್ಲ, ನಿಮ್ಮ ಹರಕೆಗಳೇನಾದರೂ ಇತ್ತಾ, ಇಲ್ಲಾಂದರೆ ಏನು?
ಸರ್, ಹರಕೆಗಳಿರೋದ್ರಿಂದ ನಮ್ಗೆ ಅನುಕೂಲ ಆಗಿರೋದ್ರಿಂದ ನಾವು ಬರ್ತಾ ಇದ್ದೀವಿ.
ಹೌದಾ, 8 ವರ್ಷದಿಂದ ಬರ್ತಾ ಇದ್ದೀರಾ?
ಹೌದು ಹೌದು ಹೌದು, ತುಂಬ ತುಂಬ ಬರ್ಬೋದು.
ಅಲ್ಲ, ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು?
ಆ ತಾಯಿ ನಮ್ದವ್ರಿಗೆ ಯಾರಿಗೂ ಮೋಸ ಆಗಿಲ್ಲ, ಆಗೋದು ಇಲ್ಲ.
ಹಾಂ ಹಾಂ, ಹೌದಾ?
ಈಗ ಆ ತಾಯಿ ಕೃಪೆಯಿಂದ ನಮ್ಗೆ ಅಷ್ಟೈಶ್ವರ ಆಗಿದೆ, ಎಲ್ಲ ಅನುಕೂಲ ಆಗಿದೆ, ತುಂಬ ಚೆನ್ನಾಗಿದ್ದೀವಿ.
ಹಾಂ ಹಾಂ,
ಆ ತಾಯಿ ಕೃಪೆಯಿಂದ ನಾವು ಚೆನ್ನಾಗಿದ್ದೀವಿ.
ಹ್ಞೂ ಹ್ಞೂ,
ಆದ್ದರಿಂದ ನಾವು ಆ ತಾಯಿ ನೋಡ್ಬೇಕಂತಂದ್ರೆ ಅಷ್ಟು ದೂರದಿಂದ ಬಂದಿದ್ದೀವಿ.
ಹೌದಾ?
ಹೌದು
ಇನ್ನೊಂದು ಮಾತು ಸರ್, ನೀವು ಈ ತ್ರಿಶೂಲ ಅಂತ ಇಲ್ಲಿ ಫೇಮಸ್ ಆಗಿದೆ ಅಮ್ಮನವರು.
ಹೌದು
ತ್ರಿಶೂಲ ಇಟ್ಕೊಂಡ್ರೆ ಹ್ಞೂ ಹಾಂ ಹಾಂ
ತ್ರಿಶೂಲ ಹಿಡ್ಕೊಂಡ್ರೆ ನಮ್ಮ ಕಷ್ಟ ಪರಿಹಾರ ಆಗತ್ತೆ. ಆಮೇಲೆ ನಮಗೆ ಯಾರೇ ಕೆಟ್ಟದ್ದು ಮಾಡಿದ್ರು ಏನೇ ಮಾಡಿದ್ರು ಕೂಡ ಪರಿಹಾರ ಆಗತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ನಮ್ಮ ಕೋರಿಕೆಗಳು ಏನೇ ಇದ್ರು ತಾಯಿ ಪಾದ ಹತ್ರ ಒಂದು ನಿಂಬೆಹಣ್ಣು ಇಟ್ಬಿಟ್ಟು ತ್ರಿಶೂಲಕ್ಕೆ ಹಾಕಿದ್ರೆ ಅದೆಲ್ಲ ಕ್ಲಿಯರ್ ಆಗತ್ತೆ.
ಹಾಂ ಹಾಂ ಓಕೆ.
ಆದ್ರಿಂದ ತ್ರಿಶೂಲಗೆ ನಿಂಬೆಹಣ್ಣು ಹಾಕೋದು.
ಏನಾದರೂ ವಾರಗಳವ ಇಷ್ಟು ವಾರ ಬರಬೇಕು ಅನ್ನೋದು ಏನಾದರೂ ಆಯ್ತಾ?
ಏನಿಲ್ಲ, ಆ ತಾಯಿ ಏನು ನೀವು ಇಷ್ಟೇ ವಾರ ಬರ್ಬೇಕಂತೇನಿಲ್ಲ, ನಮ್ಗೆ ಯಾವಾಗ ಇಷ್ಟ ಇದ್ರು ಬರ್ಬೋದು.
ಹ್ಞೂ ಹ್ಞೂ ನಿಮಗೇನು ಸರ್ ಒಳ್ಳೇದಾಗಿದೆ?
ಅಯ್ಯಮ್ಮ ಏನು
ಏನಾದರೂ ಪ್ರಾಬ್ಲಮ್ ಇತ್ತಾ? ಹೆಂಗೆ, ಏನು ಸಮಸ್ಯೆ?
ಸರ್, ಸಮಸ್ಯೆ ಸುಮಾರು ಇತ್ತು, ಹೇಳೋಕ್ಕಾಗಲ್ಲ, ಎಲ್ಲ ಸಮಸ್ಯೆ ಪರಿಹಾರ ಆಗಿದೆ.
ಹಾಂ ಹಾಂ ಆಗಿದೆ.
ಹೌದು
ಅದಕ್ಕಾಗಿ ಅಮ್ಮನ ನಂಬಿಕೊಂಡು 8 ವರ್ಷದಿಂದ ಬರ್ತಾ ಇದ್ದೀರಾ.
ಹೌದು ಹೌದು ಹೌದು
ಅಂದರೆ ಜನಗಳು ಕೂಡ ನಂಬ್ಕೊಂಡು ಇಲ್ಲಿಗೆ ಬರ್ಬೋದು.
ಹೌದು, ಬರ್ಬೋದು, ಧಾರಾಳವಾಗಿ ಬರ್ಬೋದು. ಯಾಕಂದರೆ ಆ ತಾಯಿ ಹತ್ರ ಬಂದು ಹೋದವರು ಒಂದ್ಸತಿ ಬಂದರು ಮತ್ತೆ ನಾವು ಕೇಳಿದ್ರೆ ಅವರೇ ಬರ್ತಾರೆ.
ಹೌದಾ?
ಅಷ್ಟೊಂದು ಪವರ್ಫುಲ್ ಶಕ್ತಿ ಆಯಮ್ಮ.
ಹಾಂ ಹಾಂ
ಹಂಗಾಗ್ಬಿಟ್ಟು ಆ ತಾಯಿ ನಮ್ಗೆ ಬಂದರೆ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ.
ಹ್ಞೂ ಹ್ಞೂ ಓಕೆ ಸರ್, thank you.
ಸರಿ ಸರ್.
ಗಾಯ್ಸ್, ಅಮ್ಮನವರ ಮೆರವಣಿಗೆ ರಾತ್ರಿ 8 ಗಂಟೆಯಿಂದ ರಾತ್ರಿ 3:30ವರೆಗೂ ಅಮ್ಮನವರು ಸಂಚಾರ ಮಾಡ್ತಾರೆ ಎಲ್ಲ ಜಾಗದಲ್ಲಿ. ಇದು ಈ ಊರಲ್ಲಿ ಗುಡಿ ದೇವಸ್ಥಾನಗಳು ಕಟ್ಟಿದ್ದಾರೆ. ಆ ದೇವಸ್ಥಾನಗೆಲ್ಲ ಹೋಗಿ ಅಮ್ಮನವರು ಎಲ್ಲರನ್ನು ನೋಡಿಕೊಂಡು ಆಮೇಲೆ ಬಂದು ಇಲ್ಲಿ ವರ ಪ್ರಸಾದ ನೀಡ್ತಾರೆ. ಕಷ್ಟ ಪರಿಹಾರ ಆಗಬೇಕಂದ್ರೆ ಅಮಾವಾಸ್ಯೆ ರಾತ್ರಿ ನೀವು ಬಂದರೆ 101% ಜಾಸ್ತಿ ಪವರ್ಫುಲ್ ಆಗಿರ್ತಾರೆ ಅಮ್ಮನವರು. ಅವಾಗ 100 ಕಷ್ಟ ಇರಲಿ, ಯಾಕಂದರೆ ನಮ್ಮ ಮನುಷ್ಯನ ಜೀವನದಲ್ಲಿ ನೂರಾರು ಕಷ್ಟಗಳಿರ್ತವೆ, ಅದಕ್ಕೆಲ್ಲ ಒಂದೇ ಪರಿಹಾರ. ನೀವು ನಂಬಬೇಕು ಅಮ್ಮನವ್ರನ್ನ. ಬಂದು ನಿಮ್ಮ ಕೆಲಸಗಳಾಗಂಗಿದ್ರೆ ಬಲಗಡೆ ಅವರು ತಿರುಗ್ತಾರೆ ಗೈಸ್, ಇಲ್ಲಾಂದರೆ ಎಡಗಡೆ ತಿರುಗ್ತಾರೆ. ನಿಮ್ಮ ಮನೆ ಸಮಸ್ಯೆ ಆಗಲಿ, ಆರೋಗ್ಯ ಸಮಸ್ಯೆ ಆಗಲಿ, ಆಸ್ಪತ್ರೆ ಕಾಯಿಲೆಗಳಿರಲಿ, ಏನೇ ಒಂದು ಇರಲಿ ಗೈಸ್, ಎಲ್ಲದಕ್ಕೂ ಸಮಾಧಾನ ಕಾಳಿದೇವಿ ನಿಮಗೆ ಇನ್ಸ್ಟಂಟ್ಲಿ ಕೊಡ್ತಾರೆ. ನಿಮ್ಮ ಕೆಲಸಗಳು ವಾರದಲ್ಲಿ ಮುಗಿಯುತ್ತೆ ಅನ್ನೋ ಪ್ರಕಾರ ಇಲ್ಲಿ ಜನಗಳು ಬಂದು ಅವ್ರ ಕಷ್ಟಗಳು ಹೇಳ್ತಾರೆ ಗೈಸ್. ಮೆರವಣಿಗೆ ಆಗ್ತಾ ಇದೆ ಅಮ್ಮನವರು ಇವಾಗ ನೋಡ್ತಾ ಇದ್ದೀರಾ ನೀವು. ಭಾಳ ನನಗಂತೂ ಸಂತೋಷವಾಯಿತು ಈ ಥರ ಪಾವಾಡಗಳು ಅಮ್ಮನವರು ನಡೀತದೆ.
ಕೆಡ್ಕಾಗಿದೆ. ಇವಾಗ ಒಂದ್ ಅವರ ಮಶಾಣದ ಪೂಜೆ ಹಾಕಿದ್ರೆ ರೆಡಿ ಮಾಡ್ಕೊಡ್ತೀನಿ ಹಂಗಿದ್ರೆ ಬಲ್ಕಡೆ ಕೊಡು, ಇಲ್ಲ ಹಾಸ್ಪಿಟ್ಲ್ ಕಾಯಿಲೆ ಅದು ಹಾಸ್ಪಿಟ್ಲಿಗೆ ತೋರಿಸ್ಕೊಬೇಕಂದ್ರೆ ಎರಡು ಕಡೆ ಕೊಡಮ್ಮ.
ಕೇಳ್ಬೇಕಂದ್ರೆ ಕೇಳಿ, ಕೇಳ್ತೀರಾ?
ಅದು ನಿಮ್ಮನ್ನ ಕೇಳಿದಿಲ್ಲ
ಕೇಳಿ, ಅಲ್ಲಿ ಹೇಳಿ.
ಅಮ್ಮ. ಇವರು 9 ವರ್ಷಕ್ಕೆ ಬರ್ತಾರ ನಿನ್ನ ಹತ್ರಕ್ಕ. ಇವಾಗ 3 ತಿಂಗಳೊಳಗೆ ಅವ್ರ ಸಂಸಾರ ಸರಿಪಡಿಸಿ ಮನೆ ಕಟ್ಟಕ ದಾರಿ ಮಾಡ್ಕೊಡ್ತೀನಿ ಹಂಗಿದ್ರೆ ಬಲ್ಕಡೆ ಕೊಡು, ಇಲ್ಲ ಲೇಟ್ ಆಗ್ತದೆ ಅಂದ್ರೆ ಎರಡು ಕಡೆ ಕೊಡು.
ಎಲ್ಲಿಂದ ಬಂದಿದ್ದೀರಾ?
ಬಿಳಿ ಶಿವಾಲೆ ಸರ್.
ಎಲ್ಲಿಂದ?
ಬಿಳಿ ಶಿವಾಲೆ.
ಹೌದಾ? ನಿಮ್ಗೇನು ಒಳ್ಳೇದಾಗಿದೆ? ಯಾರು ಹೇಳಿದ್ರು ಇಲ್ಲಿ ದೇವಸ್ಥಾನದ ಅಂತ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ.
ನಮ್ಮ ಗುರುಗಳು ಹೇಳಿದ್ರು ಒಬ್ಬರು, ರಾಮಣ್ಣ ಅಂತ ಅಂದ್ಬಿಟ್ಟು, ಅವ್ರ ಮುಖಾಂತರದಿಂದ ಇಲ್ಲಿ ಬಂದಿದ್ದೀನಿ ಸರ್.
ಹಾಂ ಹಾಂ ಹ್ಞೂ ಹೌದಾ? ಏನು ಒಳ್ಳೇದಾಗಿದೆ ನಿಮಗೆ?
ಸರ್, ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಪ್ರಾಬ್ಲಮ್ ಸಾಲ್ವ್ ಆಗಿದೆ.
ಏನು? ಹೌದಾ?
ನಮ್ಮ ತಾಯಿಯವರ ಆರೋಗ್ಯ ಎಲ್ಲ ಸಾಲ್ವ್ ಆಗಿದೆ
ಹಾಂ ಹಾಂ ಇವಾಗ ಎಷ್ಟು ವರ್ಷಗಳಿಂದ ಬರ್ತಾಯಿದ್ದೀರಾ, ಇಲ್ಲ ದಿನಗಳಿಂದ ಬರ್ತಾಯಿದ್ದೀರಾ?
ಸರ್. ಇಲ್ಲ ಸರ್, ಇಲ್ಲಿ ಒಂದು ಸ್ಥಳ ನೆನ್ಸ್ಕೊ ಅಂತ ಹೇಳಿದರು, ನೆನ್ಸ್ಕೊಂಡು ಇದೇ ಫಸ್ಟ್ ಬಂದಿರೋದು.
ಹಾಂ ಹಾಂ ಒಳ್ಳೇದಾದ್ಮೇಲೆ ನೀವು ಬಂದಿದ್ದೀರಾ ಇಲ್ಲಿಗೆ ಹಂಗೆ?
ಹಾಂ ಹೌದು, ಹಾಂ ಹೌದು ಸರ್, ಇದು first time sir.
ಅಂದರೆ ಇದು ಫಸ್ಟ್ ಟೈಮಾ ಇಲ್ಲ ಸೆಕೆಂಡ್ ಟೈಮಾ? First time ಬಂದಿದ್ದೀರಾ.
ಹೌದು ಸರ್.
ಅಂದರೆ ಒಳ್ಳೇದಾದಮೇಲೆ ನೀವು ತಿಳ್ಕೊಂಡು ಇಲ್ಲಿಗೆ ಬಂದಿದ್ದೀರಾ ಅಷ್ಟೇನಾ?
ಹಾಂ ಹೌದು ಸರ್, ಅಷ್ಟೇ ಸರ್.
ಅಂದರೆ ಒಳ್ಳೇದು ಆಗ್ತದೆ ಅಂತ ನಿಮ್ಗೆ ನಂಬಿಕೆ ಐತೆ, 100% ಐತಾ ಅಮ್ಮನ ಮೇಲೆ?
ಹೌದು ಸರ್, ಹಾಂ ಇದೆ ಸರ್, ಇದೆ sir.
Thank you sir.